ಈಗ ಏನ್ ಚನ್ನಪಟ್ಟಣ ತಾಲೂಕು ಸವಿತಾ ಸಮಾಜದಲ್ಲಿ ಸುಮಾರು 45-50 ವರ್ಷಗಳಿಂದ ಹಿರಿಯರು ಮತ್ತೆ ಹಿಂದೆ ಏನ್ ಮಾಡ್ತಾ ಇದ್ರು ಅವರಂತೆ ನಾವು ನಡ್ಕೊಂಡ್ ಬರ್ತಾ ಇದೀವಿ. ಪ್ರತಿ ಮಂಗಳವಾರ ರಜಾ ದಿನ ಅಂತ ಏನ್ ಮಾಡಿದ್ದಾರೆ. ರಜಾ ದಿನ ಅಂತ ಏಂತಕ್ ಮಾಡಿದ್ರು ಅಂತಂದ್ರೆ, ಈಗ ಬೇರೆ ಕೆಲಸಗಳು ಮಾಡ್ಕೊಳ್ಳಿಕ್ಕೆ, ಈ ಸರ್ಕಾರಿ ಕೆಲಸಗಳೇ ಆಗ್ಬೋದು, ನಮ್ಗೆ ಏನಾರು ಕುಂದುಕೊರತೆಗಳಿರ್ಬೋದು, ನಾವೇನಾದ್ರು ನಗರಸಭೆಗೆ ಖಾತೆ ಮಾಡ್ಸಕ್ಕೆ ಆಗ್ಲಿ, ಪಾಣಿ ಮಾಡ್ಸಕ್ಕೆ ಆಗ್ಲಿ, ಏನೇ ಒಂದ್ ಕೆಲಸಗಳು ಓಡಾಡ್ಬೇಕು ಅಂತಂದ್ರೆ ನಾವ್ ಬೇರೆ ದಿವಸ ಹೊರ ಹೋಗಕ್ ಆಗಲ್ಲ. ಅದಕ್ಕೋಸ್ಕರ ನಮ್ಮವ್ರಿಗೆ ಏನೋ ಒಂದ್ ಫ್ರೀ ಇರ್ಲಿ, ಮಂಗಳವಾರ ವಾರಕ್ಕೊಂದ್ ದಿವಸ ರಜೆ ಇರ್ಲಿ ಅಂತ ಎಲ್ಲ ನಮ್ಮ ಸಮಾಜದ ಬಂಧುಗಳೆಲ್ಲ ಸೇರಿ ಒಂದು ಕೂತು ಒಗ್ಗಟ್ಟು ಸಭೆ ಮಾಡಿ ಮಂಗಳವಾರ ರಜಾ ದಿನ ಅಂತ ಮಾಡಿದೀವಿ. ಇದಕ್ಕೋಸ್ಕರ ಎಲ್ಲಾ ತಾಲೂಕಲ್ಲಿ ಒಗ್ಗಟ್ಟಾಗಿ ಕೈ ಜೋಡಿಸಿ ಎಲ್ಲಾರು ರಜಾ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲಿವರೆಗೂ ಮುಂದೂ ಮಾಡ್ತಾ ಇದ್ದಾರೆ. ಈಗ ಏನೀಗ ಸ್ಪಿನ್ ಮಾಲೀಕರಾದ ನಾಮದೇವ್ ನಾಗರಾಜರವರು ಏನೀಗ ನಮ್ ಚನ್ನಪಟ್ಟಣ ಬ್ರಾಂಚ್ ಓಪನ್ ಮಾಡಿದ್ದಾರೆ. ಅವ್ರ ಅಂಗಡಿ ಓಪನ್ ಮಾಡುವಾಗ ಮುಂಚೆನೆ ನಾವು ಅವ್ರಿಗೆ ಕಾಲ್ ಮಾಡಿ ತಿಳಿಸಿದೀವಿ, ಪ್ರತಿ ಮಂಗಳವಾರ ಇಲ್ಲಿ ಯೂನಿಯನ್ ಇದೆ, ಮಂಗಳವಾರ ದಯವಿಟ್ಟು ನಮ್ಮ ಸಂಘದ ಜೊತೆ ಕೈ ಜೋಡಿಸಿ ಒಗ್ಗಟ್ಟಾಗಿರಿ, ಪ್ರತಿ ಮಂಗಳವಾರ ರಜಾ ಮಾಡಿ ಅಂತ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದೀವಿ. ನಮ್ದು ಅಕಾಡೆಮಿ ಇದೆ, ನಾವು ಎಲ್ಲ ಟ್ರೈನಿಂಗ್ ಕೊಡ್ತೀವಿ, ನಾವು ಯಾವ್ದೇ ಕಾರಣಕ್ಕೂ ರಜಾ ಮಾಡೋದಿಲ್ಲ, ನಮ್ದೇ ಬೇರೆ. ಇವ್ರು ಮಾಡೋದು ಸೆಲೂನ್ ಅಂತ ಹಾಕೊಂಡಿರೋದು ಬೋರ್ಡು, ಸ್ಪಿನ್ ಸೆಲೂನ್ ಅಂತ. ಏನ್ ಮಾಡ್ತಾರೆ? ಸೇವಿಂಗ್ ಕಟಿಂಗ್ ಮಾಡೋದು. ಪ್ರತಿ ಮಂಗಳವಾರ ರಜಾ ಮಾಡಿ ಅಂತ ನಾವು ಕೇಳ್ಕೊಂಡಿದೀವಿ. ಆಗೋದಿಲ್ಲ, ನಾನ್ ಮಾಡೋದಿಲ್ಲ, ನಮ್ದು ಅಕಾಡೆಮಿ ನಮ್ದೇ ಬೇರೆ ಅಂತ ಹೇಳಿದ್ರು. ಸರಿ ಆಯ್ತು, ಅದಕ್ಕೆ ಓಕೆ ಇದ್ ಮಾಡ್ಕೊಂಡು ನೆಕ್ಸ್ಟ್ ಬಂದು ಇಲ್ಲೊಂದು ಓಪನ್ ಆದ್ಮೇಲೆ ಒಂದು ಲೆಟರ್ ಅಲ್ಲಿ ರಿಕ್ವೆಸ್ಟ್ ಮನವಿನ ಕೊಟ್ಟಿದ್ವಿ. ಅದಕ್ಕೆ ನಾವು ಓನರ್ ಹತ್ರ ತಿಳಿಸ್ಬಿಟ್ಟು ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದ್ ವಾರಗಳ ಗಡುವು ತಗೊಂಡ್ರು. ಒಂದ್ ವಾರ ಆದ್ಮೇಲೂ ಅವರು ನಾನ್ ಮಾಡಕ್ ಆಗೋದಿಲ್ಲ ಅಪ್ಪ, ನೀವೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ನಾವ್ ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ತಿರ್ಗಾ ಸ್ಟೇಷನ್ಗೆ ಹೋದೋ, ಕಂಪ್ಲೇಂಟ್ ಸಾಹೇಬ್ರು ಅವರು ಮನವಿ ಮಾಡ್ಕೊಂಡ್ರು, ನೋಡಪ್ಪ ನಿಮ್ ಸಂಘದವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸಿ ನೀವು ರಜಾ ಮಾಡ್ಕೊಂಡೋಗಿ, ನೀವಲ್ಲಿ ಕಿತ್ತಾಡ್ಕೊಂಡು ಇದ್ ಮಾಡ್ಬೇಕಾಗ್ಬೇಡಿ, ಒಗ್ಗಟ್ಟಾಗಿ ಜೋಡಿಸ್ಕೊಂಡು ನೀವು ಸವಿತಾ ಸಮಾಜ ಅಂತ ಏನ್ ನೀವು ಅದೇ ಜಾತಿಯವರಾಗಿರ್ಕೊಂಡು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಅವ್ರ ಮಾತ್ಗೂ ಒಪ್ಲಿಲ್ಲ. ತಿರ್ಗಾ ನೆಕ್ಸ್ಟ್ ಏನ್ ಬಂದು ಇಲ್ಲಿ ಮಾತಾಡಿದ್ದಾರೆ ಅವರು ನಾಮದೇವ್ ನಾಗರಾಜ್ ಕಡೆಯವರು, ಅವ್ರ ಓನರ್ ಬರ್ತಾ ಇಲ್ಲ, Owner out of station, out of station ಅಂತ ಇದಾರೆ ಹೊರತು ಇಲ್ಲಿ ಯಾರು ಬಂದು ಮಾತಾಡೋದಿಲ್ಲ. ಬರೋರು ಮ್ಯಾನೇಜರ್ ಅಂತಾರೆ, ನಾವ್ ಮಾಡೋದಿಲ್ಲ, ಅವ್ರಿಲ್ಲ, ಅವ್ರು ಕೇಳ್ಬೇಕು, ಅವ್ರು ಕೇಳ್ಬಿಟ್ಟು ನಾವ್ ಮಾಡ್ಬೇಕು ಅಂತಾರೆ. ಅವ್ರು ಕೇಳ್ಬಿಟ್ಟು ಮಾಡೋದಿದ್ರೆ ಅವ್ರನ್ನ ಕರ್ಸಿ ಅಂತ ನಾವು ಇವತ್ತು ಮನವಿ ಮಾಡ್ತಾ ಇದೀವಿ.
ಸರ್ ರವಿ, ತಾಲೂಕು ಅಧ್ಯಕ್ಷ ರವಿ ಅಂದ್ಬಿಟ್ಟು ಚನ್ನಪಟ್ಟಣ ತಾಲೂಕು. ನಾವು ಚನ್ನಪಟ್ಟಣ ತಾಲೂಕಲ್ಲಿ ಸುಮಾರು ನಮ್ಮ ತಾತನ ಕಾಲದಿಂದನೂ ಮಂಗಳವಾರ ರಜಾ ಮಾಡ್ಕೊ ಬರ್ತಾವಿ. ತಾಲೂಕೆಲ್ಲ ಸವಿತ ಸಮಾಜ ಅಂತ ಅಂದ್ರೆ ಹೆಸರು ಮಾಡಿದೀವಿ. ನಮ್ ತಾಲೂಕಲ್ಲಿ 100 100 ಚಿಲ್ಲರೆ ಎಲ್ಲ ಅಂಗಡಿ ಇದೆ. ಪ್ರತಿ ಮಂಗಳವಾರನು ರಜಾ ಮಾಡ್ಕೊ ಬರ್ತೀವಿ. ಈ ಸ್ಪಿನ್ ಏನಿದೆ ನಮ್ದೇ ನಗರದ್ದು, ಈ ಸ್ಪಿನ್ ಮಾಲೀಕ ಬಂದು ಅಂಗಡಿ ಮಾಡಿದ್ದಾರೆ. ಅಂಗಡಿ ಮಾಡಿದಾಗೂ ಬಂದು ನಾವ್ ಕೇಳ್ಕೊಂಡ, ಸರ್ ನಮ್ ತಾಲೂಕು ಅಂಗಡಿ ಮಾಡಿ ಏನ್ ಸಮಸ್ಯೆ ಇಲ್ಲ, ನಮ್ ಪ್ರತಿ ಮಂಗಳವಾರ ರಜಾ ಮಾಡ್ಬೇಕು ಅಂತ ಕೇಳ್ಕೊಂಡ, ಇಲ್ಲ ನಾವ್ ಮಾಡಲ್ಲ ಅಂತಂದ್ರು. ಅಂಗಡಿ ಓಪನ್ ಇದಾಗ ಬಂದು ಲೆಟರ್ ಕೊಟ್ಟ, ಲೆಟರ್ ಕೊಟ್ರು ನಾವು ಆಯ್ತು ಮಾಡುದಿಲ್ಲ ಅದೇನ್ ಮಾಡ್ಕೊಳ್ಳಿ ಅಂತಂದ್ರು. ಮತ್ತೆ ಹೋದವರ ಸ್ಟೇಷನ್ಗೂ ಸುಧಾ ಹೋಗಿದ, ಸ್ಟೇಷನ್ ಅಲ್ಲಿ ಸಾಹೇಬ್ರಿಗೂ ನಾವು ತೆಗಿದಿಲ್ಲ ರೀ, ತೆಗಿತೀವಿ ಏನ್ ಮಾಡ್ಬೇಕು ಮಾಡ್ಕೊಳ್ಳಿ ಅಂತಂದ್ರು. ಅದಕ್ಕೆ ನಾವು ಸವಿತ ತಾಲೂಕ್ ಸವಿತ ಬಂದು ಮುತ್ತಿಗೆ ಹಾಕಿದ್ವಿ ಸರ್. ನಮ್ಗೇನು ಮಂಗಳವಾರ ರಜೆ ಬೇಕು ಸರ್ ಅಷ್ಟೇ. ಅವ್ರು ಕೆಲಸ ಮಾಡ್ಕೊಂಡಿದ್ರೆ ಮಂಗಳವಾರ ರಜೆ ಮಾಡ್ಬೇಕು.
ಪೂರ್ವದ ಕಾಲದಲ್ಲಿ ರಜಾ ಮಾಡ್ಕೊ ಬರ್ತಾ ಇದೀವಿ. ನಮ್ಮ ಮಂಗಳವಾರ ರಜಾ ಬೇಕು ಸರ್. ಬರ್ತಾರೆ ನಮ್ ತಾಲೂಕಲ್ಲಿ ರಜಾ ಮಾಡ್ಬೇಕು, ರಜಾ ಮಾಡ್ಬೇಕು ಅಷ್ಟೇ ಸರ್. ಮಂಗಳವಾರ ರಜೆ ಅಂತ ಎಲ್ಲಾದ್ರು ಬೋರ್ಡಲ್ಲಿ ಹಾಕ್ಬಿಟ್ಟಿವಿ. ಒಂದು ಕ್ಯಾನ್ ಆಗಿರ್ಬೋದು, ಒಂದು ರೈಟ್ ಬೋರ್ಡ್ ಇರ್ಬೋದು, ತಾಲೂಕಲ್ಲಿ ಮಂಗಳೂರು ಪ್ರತಿ ಮಂಗಳವಾರ ರಜಾ ಅಂತ ಹಾಕಿದೀವಿ ಸರ್. ಮಂಗಳೂರು ರಜಾ ಮಾಡ್ಬೇಕು ಅಷ್ಟೇ ಸರ್ ನಮ್ಗೆ ಇದಿರೋದು. ಇದಕ್ಕೆಲ್ಲ ಕಾರಣ ನಾಮದೇ ನಾಗರಾಜ್ ಸರ್, ಸಂಘದ ವಿರೋಧಿ ನಾಗರಾಜ್ ಅವನು. ಏಕೆ ನಾವು ಸಮಾಜ ಹೊಡ್ಕೊತಾ ಇರ್ತಾರೆ ಅವನು. ಪ್ರತಿ ತಾಲೂಕಲ್ಲೂ ಅಂಗಡಿ ಮಾಡೋದು, ಹೋಗಿ ಎತ್ಲಿಕೊಳ್ಳೋದು, ಮಂಗಳೂರು ಅಂಗಡಿ ತೆಗೆಯೋದು, ಅಲ್ಲಿ ಸಮಾಜ ಒಡೆಯಂತ ಕೆಲಸ ಮಾಡ್ತಾ ನಮ್ದೇ ನಾಗರಾಜು. ಇಡೀ ರಾಜ್ಯದಲ್ಲಿ ನಮ್ ಸವಿತ ಸಮಾಜ ಈ ಲೆವೆಲ್ ಬರ್ಬೇಕು ಅಂದ್ರೆ ನಾಮದೇ ನಾಗರಾಜನೇ ಕಾರಣ. ಸಲೂನ್ ಮಿನಿಟ ಇಡೀ ಸಂಘ ಹೊಡ್ಕೊ ಬರ್ತಾ ಅವರು.
ಒಗ್ಗಟ್ಟಿರೋ ಸಂಘಗಳನ್ನೆಲ್ಲ ಹೊಡ್ಕೊ ಬರ್ತಾವ್ರೆ.
ನಮ್ ಸಂಘ ಒಗ್ಗಟ್ಟಾಗ್ಬಿಟ್ಟು ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕು ಎಲ್ಲಾ ಜಿಲ್ಲೆಯಲ್ಲೂ ಅವ್ರ ಮಂಗಳವಾರ ರಜಾ ಮಾಡ್ಬೇಕು, ಸವಿತ ಸಮಾಜ ಒಗ್ಗಟ್ಟು ತೋರ್ಸ್ಬೇಕು. ಅವನೊಬ್ಬನಿಗೋಸ್ಕರ ಒಂದು ಅಂಗಡಿಗೋಸ್ಕರ ಸಮಾಜ ಹೊಡ್ಕೋಬೇಡಿ. ನೀವು ಒಗ್ಗಟ್ಟಲ್ಲಿ ಸಮಾಜ ಒಗ್ಗಟ್ಟಲ್ಲಿ ಅವನ ಅಂಗಡಿ ಕ್ಲೋಸ್ ಮಾಡಿಸಿ, ಅವ್ರು ಬೇರೆ ದಿನ ಮಾಡಬೇಡಿ ಅಂತ ಹೇಳ್ತಾ ಮಂಗಳವಾರ ಬಾಕ್ಲಾಸಿ ಅಂತ ಅಷ್ಟೇ ಕೇಳ್ತಾ ಇರೋದು. MLA ಬಗ್ಗೆ ಲೂಸ್ ಟಾಕ್ ಬಗ್ಗೆ ಹೇಳ್ತಾರೆ ಸರ್. MLA ಮಾತಾಡ್ತೀನಿ, MLA loose talk ಅಂತ ಹೇಳ್ತಾರೆ.
Kunigal MLA ಏನು ಮಾಡಿಲ್ಲ.
ಆದ್ರೂ ನಮ್ ತಾಲೂಕ್ MLA ಮಾತಾಡ ನಾವು ಅದಕ್ಕೆ ಧಿಕ್ಕಾರ ಹೋಗ್ತಾ ಇರೋದು. ನಮ್ ತಾಲೂಕು ಧಿಕ್ಕಾರ ಹೋಗ್ತಾ ಸರ್ ನಾವು.